ನೋಡಿ, ಒಂದು ಈ ಗಿಡಮೂಲಿಕೆಗಳೆಲ್ಲ ತಂದಿದ್ದೀನಿ. ಇದು ನೆಲಬೇವು, ಇದು ಆಳು ವಿಷ, ಇದು ನಾಗರಹಾವಿನ ವಿಷ ಇರಲಿ ಕಳೀತೈತೆ. ನೋಡಿ, ಇದು ಬಿಳಿ ಹುಲಿ ಅಂತೇಳಿ, ಇದು ಜೆಂಟ್ಸ್ಗೆ ವೈಟು ಹೋಗ್ತೈತೆ ಅಂತಾರೆ. ಇದರ ಚಿಗುರು ಎಲೆ ತಿಂದುಬಿಟ್ರೆ ಎಕ್ಸೆಸ್ ಆಫ್ ಹೀಟ್ ಇದ್ದರೂ ಹೋಗುತ್ತೆ, ಆ ವೈಟ್ ಹೋಗೋದು ಕಂಟ್ರೋಲ್ ಆಗುತ್ತೆ, ಮನುಷ್ಯನಿಗೆ ಒಳ್ಳೆ ಶಕ್ತಿ ಬರುತ್ತೆ. ಈ ಥರ ಗಿಡಮೂಲಿಕೆ. ಇದು ಕರಿಬೇವಿನ ಸೊಪ್ಪು ಅಂತೇಳಿ, ಇದು ಕರಿಬೇವಿನ ಸೊಪ್ಪು ಬಳಸೋದ್ರಿಂದ ಜನಗಳಿಗೆ ಈ ಕಣ್ಣಿನ ದೃಷ್ಟಿ ಕೊಡ್ತೈತೆ. ಇನ್ನೂ ಹೊಟ್ಟೆಯಲ್ಲಿ ಕಿಲ್ಮು ಅಂತಂದಿದ್ರೆ ಏನಿದ್ರೂ ತೆಗಿತೈತೆ ಕರಿಬೇವಿನ ಸೊಪ್ಪು. ಮಂಗರಬಳ್ಳಿ ಸರ್, ಇದು ಪ್ರಕೃತಿಯಲ್ಲಿ ಸಿಗೋದೇನೆ. ಇದು ಹೋಗಿ ಪೇಷಂಟ್ ನೋಡ್ತೀವಿ ಏನು ಕಾಯಿಲೆ ಅಂತೇಳಿ, ಅವ್ರಿಗೆ ಅನ್ವಯಿಸಂಗಿದ್ರೆ ಇದು ತಗೊಬಂದು ಇದ್ರನ್ನ ಮಂಗರಬಳ್ಳಿನ ಉಳ್ಸೊಪ್ಪು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀವಿ. ಹೊಟ್ಟೆ ಒಳಗಡೆ ಕಿಲ್ಮೆ ಹುಳ ಇರಲಿ, ಗುಳ್ಳಿಗಳಾಗಿರಲಿ ಎಲ್ಲನೂ ಪರಿಹಾರ ಮಾಡುತ್ತೆ. ಇದು ಮಂಗರಬಳ್ಳಿ ಎಷ್ಟು ಅನುಕೂಲ ಮಾಡುತ್ತೆ. ನೋಡಿ, ಇದು ಬಾಳೆ ಗಿಡ. ಬಾಳೆ ಗಿಡ ಇದು ನಾವು ರೈತರು, ಎಲ್ಲ ರೈತರು ಬೆಳೆಯೋದೇನೆ. ಇದರ ಕಾಂಡ ಒಳಗಡೆ ದಿಂಡು ತೆಗೆದು ಸಾಂಬಾರು ಮಾಡ್ಕೊಂಡು ತಿಂತಾರೆ. ಹೊಟ್ಟೆ ಒಳಗಡೆ ಕಿಲ್ಮುಳ ಎಲ್ಲ ಕಡಿಮೆ ಆಗ್ತವೆ. ಇದ್ರದ್ದು ಗೆಡ್ಡೆ ಬರ್ತೈತೆ, ಗೆಡ್ಡೆಯಲ್ಲಿ ಹಾಲು ಬರ್ತೈತೆ, ಒಗರು. ಆ ಒಗರು ಹಾಲು ಕುಡಿದ್ರೆ ಕಿಡ್ನಿ ಒಳಗೆ ಇರೋ ಕಲ್ಲುಗಳನ್ನ ಕರಗಿಸ್ತೈತೆ. ಇದು ಹೇಳಬೇಕು ಅಂದರೆ ಇದ್ರ ಎಲೆ ಪೂಜೆಗಳಿಗೆ ಉಪಯೋಗಿಸ್ತಾರೆ, ಊಟಕ್ಕೆ ಉಪಯೋಗಿಸ್ತಾರೆ, ಊಟ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಮತ್ತು ಇದ್ರ ಹಣ್ಣು ತಿನ್ನೋದ್ರಿಂದ ಮೋಷನ್ನು ಎಲ್ಲ ಫ್ರೀಯಾಗಿ ಇದಾಗುತ್ತೆ. ಇಷ್ಟು ಇದು ಬಾಳೆ ಗಿಡದಿಂದ ಆಗೋದು ಸರ್. ಇದು ನಾಡು ಭಾಷೆಯಲ್ಲಿ ಮ್ಯಾಕ್ ಮುಟ್ಟದ ಬಳ್ಳಿ ಅಂತಾರೆ. ಇದು ಆಡು ಮುಟ್ಟದ ಸೊಪ್ಪು ಅಂತೇಳಿ. ಇದರ ಬೇರು ತಂದು ಬಿಸಿನೀರಿನಲ್ಲಿ ತೇದು ಇದು ಕೊಡೋದ್ರಿಂದ ಹಾವು ಕಡಿತಕ್ಕೆ ಅನುಕೂಲ ಆಗುತ್ತೆ. ಇನ್ನು ದನಗಳು ಏನೇ ಕಾಯಿಲೆ ಇರಲಿ, ಇದರ ಬೇರು ಕುಟ್ಬಿಟ್ಟು ಬಿಸಿನೀರಲ್ಲಿ ಕುಡಿಸಿದ್ರೆ ಇದ್ರ ದನಗಳಿಗಿರೋ ಕಾಯಿಲೆ ಕಡಿಮೆ ಆಗುತ್ತೆ. ಇದು ಮ್ಯಾಕ್ ಮುಟ್ಟದ್ದು ಅಂತೇಳಿ. ಇನ್ನೂ ಕೆಲವು ಗಿಡಗಳು, ಸಾಕಷ್ಟು ಗಿಡಗಳಿದ್ದಾವೆ. ಎಲ್ಲ ಥರಕ್ಕೆ ಇವತ್ತು ಅವಕಾಶ ಆಗಲಿಲ್ಲ. ಪೇಷಂಟ್ಗಳು ಇದು ನೋಡಿ, ಇದು ಬೆಲ್ಲ ಸೊಪ್ಪು ಅಂತ ಹೇಳ್ಬಿಟ್ಟು, ಇದು ಮಕ್ಕಳಿಗೆ ಭೇದಿ ಆಗ್ತಾಯಿದ್ರೆ ಇದ್ರ ಹೂವು ತಿಂದ್ರೂ ಈ ಭೇದಿ ಕಂಟ್ರೋಲ್ ಆಗುತ್ತೆ ಸರ್. ಇದು ಚಿತ್ರಮೂಲ ಅಂತೇಳಿ ಸಸಿ ಹೆಸರು. ಇದು ಜಾಂಡೀಸ್ಗೂ ಕೈ ಮುಸುಗ್ಗೂ ಇದ್ರ ಬೇರು ತೇದು ಬಿಸಿನೀರಲ್ಲಿ ಕುಡಿಸೋದ್ರಿಂದ ಅರ್ಶಿಣ ಕಾಯಿಲೆ, ಅಲ್ಲಿಂದ ಕೈ ಮುಸುಗು ಎಲ್ಲ ಕಳೀತವೆ. ಇದು ಎಲ್ಲೆಲ್ಲಿಂದಲೋ ಬಂದು ಇದ್ರ ಬೇರು ತಗೊಂಡೋಗಿ ಮಾರ್ಕೊಂತಾರೆ. ಈ ಅರಣ್ಯ ಸಂಪತ್ತನ್ನ ಜನ ಹಾಳು ಮಾಡ್ತಾ ಇದ್ದಾರೆ. ಎಲ್ಲ ಥರದ ಗಿಡಮೂಲಿಕೆಗಳು ತಂದು ಯಾವ್ಯಾವ ಕಾಯಿಲೆಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡ್ತಾಯಿದ್ದೀವಿ. ಒಂದು 180 ಸಸಿಗಳು ಬಗ್ಗೆ ಪರಿಚಯ ಮಾಡಿದ್ದೀನಿ. ಆ ಸಸಿ ತೋರಿಸೋದು, ಅವ್ರಿಗೆ ತೋರಿಸ್ಬಿಟ್ಟು, ನೋಡಪ್ಪ ಈ ಗಿಡ ಇದು ತುಂಬೆ ಹೂವು, ಕೆಮ್ಮು ಬಂದರೆ ತುಂಬೆ ಹೂವು ರಸ ಮಾಡೋದು, ಗಂಟ್ಲಿಗೆ ಹಚ್ಚೋದು. ಮತ್ತು ಇನ್ನೊಂದು ತೀಟ್ಗರ್ಸೆ ಸೊಪ್ಪು ತರೋದು, ದನಗಳಿಗೆ ದನಗಳು ಈಟಿಗೆ ಬರ್ತವೆ. ಈಟಿಗೆ ಬಂದು ಗಬ್ಬ ನಿಲ್ದಿದ್ರೆ ತೀಟಗರಸೆ ಸೊಪ್ಪು ತಂದು ಒಂದು 2 ಗೊಟ್ಟದಷ್ಟು ಕುಟ್ಟಿ ಎತ್ತಿದರೆ ಧಾರಾಳವಾಗಿ ಅದು ಈಟು 15-20 ದಿನದಲ್ಲಿ ಈಟಿಗೆ ಬಂದು ಅದೇ ಇದಕ್ಕೇ ಗಬ್ಬ ನಿಲ್ಲುತ್ತೆ. ಹಿಂಗೆ ದನಗಳಿಗೆ ಕುಂದು, ರಕ್ತ ಕುಂದು ಇಂಥವೆಲ್ಲನೂ ಗುಣ ಮಾಡ್ತಾಯಿದ್ದೀವಿ ಜನಗಳಿಗೆ. ಮತ್ತು ಆನೆಕಾಲು ರೋಗ, ಆನೆಕಾಲು ರೋಗಕ್ಕೂ ಅಷ್ಟೇ ನೆಲಬೇವು, ಗಂಡುಗಾರೆ ಸೊಪ್ಪು, ಗಂಡುಗಾರೆ ಸೆಕ್ಕೆ ಮತ್ತು ಈ ಎಗ್ಗೊರ್ಸೆ ಸೊಪ್ಪು ಈ ಮೂರು ದ್ರಾವಣ ಮಾಡೋದು, ಕಾಲಿಗೆ ಹಚ್ಚೋದು. ಮತ್ತು ಇದನ್ನ ಇದೇ ಗಿಡದ ಸೆಕೆ ತಂದು ಒಂದು 15 ದಿನಕ್ಕೆ ಆಗುವಷ್ಟು ಪುಡಿ ಮಾಡಿಕೊಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಅವ್ರಿಗೆ ಗುಣ ಆಗ್ತಾಯಿದೆ. ಹಿಂಗೆ ಆನೆಕಾಲು ರೋಗ, ಕೈ ಮುಸುಕು ಇಂಥವೆಲ್ಲ ಗುಣ ಮಾಡ್ತಾಯಿದ್ದೀವಿ. ಸೋರಿಯಸ್ಸು ಅಂತಾರೆ, ತಿರ್ಗಾ ತಲೆಯಲ್ಲಿ ಕೂದಲು ಪ್ಯಾಚುಗಳು ಪ್ಯಾಚುಗಳು ಉದುರೋದು ಅಂಥವೆಲ್ಲ ಗುಣ ಮಾಡಿದ್ದೀವಿ. ಮತ್ತು ಸಂತಾನ ಆಗದೇ ಇರೋರಿಗೆ ಸಂತಾನಕ್ಕೆ ಕೆಲವು ಗಿಡಮೂಲಿಕೆಗಳಿವೆ, ಅದನ್ನ ವೀಳ್ಯದೆಲೆಯಲ್ಲಿ ಮಡಿಸ್ಕೊಡೋದು, ತಿರ್ಗಾ ಮತ್ತು ಬಾಳೆಹಣ್ಣಲ್ಲಿ ಇಟ್ಕೊಟ್ಟು ಅವರಿಗೆ ಒಂದು ಸುಮಾರು ಜನಕ್ಕೆ ಅನುಕೂಲ ಆಗಿದೆ. ಲಕ್ವ ಹೊಡೆದಿರೋರು ಕೂಡ ವಿರೂಪಾಕ್ಷಪುರಕ್ಕೆ ಹೋಗಿ ಬಂದು ಅಣ್ಣ ಮೇಲಾಗಲಿಲ್ಲ ಅಂಥವ್ರು ಕೂಡ ಒಂದು 8-10 ಜನ, ಒಬ್ಬರು ತುಮಕೂರಿನವ್ರು ಬಂದರು, ಒಬ್ಬರು ಕೊಡಗೇನಹಳ್ಳಿಯವ್ರು ಬಂದರು, ಒಬ್ಬರು ಪಾಗೋಡದ ಹತ್ರ ಕಡ್ಪಲ್ ಸೆರೂನವ್ರು ಬಂದರು. ಇಂಥವ್ರಿಗೆಲ್ಲನೂ ಪ್ಯಾರಾಲಿಸಿಸ್ಗೂ ಗುಣ ಮಾಡಿದ್ದೀನಿ. ಈಗ ಜನಗಳಲ್ಲಿ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದೀವಿ. ಎಲ್ಲ ಅಭಿಮಾನವಾಗಿ ಬರ್ತಾರೆ. ಅಣ್ಣ ನಿಮ್ಮ ದೇವರು ನಿಮಗೆ ಆಯುಷ್ ಭಾಗ್ಯ ನಿಮ್ಮ ಮಕ್ಕಳ ಮರಿಗೆ ಕೊಡಲಿ ಅಂತ ಹೇಳ್ಬಿಟ್ಟು ಒಳ್ಳೆ ಮಾತು ಹೇಳಿ ಹೋಗ್ತಾರೆ. ನಾನು ದುಡ್ಡಿಗಾಗಿ ಆಸೆ ಬಿದ್ದನಲ್ಲ, ಇವತ್ತು ಜನಸೇವೆ ಮಾಡ್ತಾಯಿದ್ದೀನಿ, ಮುಂದೂ ಜನಸೇವೆ ಮಾಡ್ತೀನಿ. ಇಂಥ TV ಅವರಿಗೆಲ್ಲ ನಮ್ಮ ಒಳ್ಳೆಯ ಸಂಪರ್ಕ ಇರಬೇಕು ಅಂತೇಳಿ ಸಾರ್ ನಮ್ಮ ಬಗ್ಗೆ ಜನಗಳಿಗೆಲ್ಲ ಪ್ರಚಾರ ಮಾಡಿ ನಿಮಗೂ ಒಳ್ಳೆಯದಾಗುತ್ತೆ ನಮಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಎಲ್ಲರನ್ನೂ ಕಾಣ್ತಾ ಇದ್ದೀನಿ. ಈ ಥರ ಎಲ್ಲೆಲ್ಲೂ ಹೋಗಿ ನಾವು ನಮ್ಮ ಆಲ್ಬಮ್ ಎಲ್ಲ ತೋರಿಸ್ತೀನಿ. ನೋಡಿ ಸರ್ ಈ ಕಾಯಿಲೆಗೆ ಹಿಂಗೆ ಇದು ಈ ಊರಿನವರು ಆ ಊರಿನವರು ಅಂತೇಳ್ಬಿಟ್ಟು ಎಲ್ಲ ನೋಡಿಬಿಟ್ಟು ಒಬ್ಬ ಆಲ್ಬಮ್ ನೋಡಿದ ಒಂದು ನೋಡಿದ್ರೆ ತಿರ್ಗಿ ಮಾರನೇ ದಿನನೇ ಆಗಲೇ 10-15 ಜನ ನಮ್ಮ ಮನೆ ಹತ್ರ ಬಂದಿರ್ತಾರೆ. ಈ ಥರ ಜನಸೇವೆ ಮಾಡ್ತಾಯಿದ್ದೀನಿ. ನೋಡಿ, ಇದು ಎಳ್ಳಿ ಗಿಡ. ಎಳ್ಳಿ ಗಿಡ ಇದೇ ಏನಕ್ಕೆ ಉಪಯೋಗ ಬರ್ತೈತೆ? ಇದು ಎಳ್ಳಿಕಾಯಿ ಪಿತ್ತ ಇದ್ದರೆ ಇದರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಪಿತ್ತ ಹೋಗುತ್ತೆ. ಮತ್ತು ಇದರದ ತಲೆಗೆ ಬಾಣಂತಿರು ಹೆರಿಗೆ ಆದಾಗ ಇದನ್ನು ಬಾಣಂತಿರಿಗೂ ತಲೆಗೆ ಇದು ನೀಲಗಿರಿ ಸೊಪ್ಪು, ಉಡುಗೆ ಸೊಪ್ಪು ಚೆನ್ನಾಗಿ ಕಾಸಿ ತಲೆಗೆ ನೀರು ಹಾಕ್ತಾರೆ ಬಾಣಂತಿಯರಿಗೆ. ಇದು ಎಳ್ಳಿ ಗಿಡ ಅಷ್ಟು ಕೆಲಸಕ್ಕೆ ಬರುತ್ತೆ. ನೋಡಿ, ಇದು ಕರಿಕೆ, ಇದು ರಕ್ತವೃದ್ಧಿ ಆಗುತ್ತೆ. ಇದು ದೇವ್ರ ಪೂಜೆಗೆ ಕೂಡ, ಗಣೇಶನ ಪೂಜೆನೂ ಕೂಡ ಮೆನಕಪ್ಪ ಅಂತೇಳಿ ಇದು ಪೂಜೆಗೆ ಬರುತ್ತೆ. ಮತ್ತು ಇದು ಮ್ಯಾಕ್ಮುಟ್ಟದ ಬಳ್ಳಿ, ಮ್ಯಾಕ್ಮುಟ್ಟದ ಬಳ್ಳಿ ದನಗಳಿಗೆ ಎಲ್ಲ ವಿಷಯದಲ್ಲೂ ಇದರ ಬೇರು ತಂದು ತೇದು ಗೊಟ್ಟದಲ್ಲಿ ಹಾಕಿ ಬಿಸಿನೀರಲ್ಲಿ ಕುಡಿಸಿದರೆ ಎಲ್ಲ ಥರದ್ದು ಇದಕ್ಕೂ ಔಷಧಿ ಕೆಲಸ ಮಾಡ್ತೈತೆ. ಇದು ಬಾಣಂತಿಯರಿಗೆ ತಲೆಗೆ ನೀರು ಹಾಕೋದು, ಇದರ ಕಾಯಿಂದ ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಾರೆ. ಪಿತ್ತ ಇದ್ದರೆ ಪಿತ್ತ ಹೊಡೆಯುತ್ತೆ, ಅದಿಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ. ಇದು ಮುಟ್ಟಿದ್ರೆ ಮುನಿ ಅಂತ ಹೇಳ್ಬಿಟ್ಟು ಇದು ಇದು ಅಂತರ್ಗಂಗೆ ಅಂತ ಬರುತ್ತೆ, ಬಾವಿಲಿ ಸಿಗುತ್ತೆ ಅಂತರ್ಗಂಗೆ. ಇದು ಅದು ಎಲ್ಲ ಸೇರಿಸಿ ದನಗಳು ಕುಡಿಸೋದ್ರಿಂದ ದನಗಳಿಗೆ ಯಾವುದೇ ಕಾಯಿಲೆನೂ ಬರೋದಿಲ್ಲ. ನಾವು ಜನಗಳಿಗೂ ಮಾಡ್ತೀವಿ, ದನಗಳ ಸೇವೆನೂ ಮಾಡ್ತಾಯಿದ್ದೀವಿ.
ನೀವು ದಾಖಲಾತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಏನು ನಿಮ್ಮ ಹಳ್ಳಿ ಸುತ್ತಮುತ್ತ ಇರೋರಾ, ಬೇರೆ ಕಡೆಯಿಂದ ಬಂದವರಾ?
ಹೌದು. ಇಲ್ಲ ಸರ್, ಹಳ್ಳಿ ಜನನೂ ಇದ್ದಾರೆ, ಅಕ್ಕಪಕ್ಕದ ಹಳ್ಳಿಯಿಂದಲೂ ಬಂದಿದ್ದಾರೆ, ಅಲ್ಲಿಂದ ಹೊರಗಡೆಯಿಂದಲೂ ಬಂದಿದ್ದಾರೆ.
ನೀವು ಕೊಟ್ಟಿರೋ ಔಷಧಿಯಿಂದ ಗುಣ ಆಗಿರೋದು, ಮೊದಲು ಅವರು ಇರೋದು, ಆಮೇಲೆ ಈಗ ಗುಣ ಆಗಿರೋದು ಫೋಟೋ ಎರಡೂ ಇದೆ ನಿಮ್ಮ ಹತ್ರ.
ಹೌದ್ರಿ, ಎರಡು ಇದೆ.
ಯಾರ್ಯಾರಿದ್ದಾರೆ? ಹಾಂ ಹಾಂ.
ಕಾಯಿಲೆಗೆ ಮುನ್ನ ತೆಗೆದಿರೋದು ಇದೆ ನೋಡಿ. ಇಲ್ಲೇ ಐಡಿಹಳ್ಳಿ ಹತ್ರ ಚೌಳಹಳ್ಳಿ ಅಂತ ಹೇಳ್ಬಿಟ್ಟು, ಅವನ ಹೆಸರು ನರೇಶ್ ಬಾಬು ಅಂತೇಳಿ. ನೋಡಿ ಸರ್, ಇದು ಕಾಯಿಲೆಗೆ ಮುನ್ನ ಬಾಡಿಯೆಲ್ಲ ಬ್ಲಡ್ಡು ನೋಡಿ ಈ ಥರ ಇರೋದು, ಉಳಿಯೋ ಮಟ್ಟನೇ ಇಲ್ಲ ಅಂತ ಬಂದ. ನಿನ್ನ 10 ದಿನ 11 ದಿನದಲ್ಲಿ ಹುಷಾರು ಮಾಡ್ತೀನಿ ಅಂದೆ. ಅದೇ ಥರ ಹುಷಾರಾಯಿತು. ಬಂದು ಸಂತೋಷವಾಗಿ ಬಂದು, ದೊಡ್ಡಪ್ಪ ನಾನು ಪ್ರಾಣ ಉಳಿಸ್ದೆ ಅಂತೇಳಿ ಬಂದು ಜೊತೇಲಿ ಫೋಟೋ ಕೊಟ್ಟ. ನರೇಶ್ ಬಾಬು ಅಂತೇಳಿ, ನಿಂಕಂಪಲ್ಲಿ, ಹಿಂದೂಪುರದ ಹತ್ರ ಹಳ್ಳಿ. ನೋಡಿ ಪಾಪ ಇವತ್ತು ಡಬಲ್ ಗ್ರಾಜುಯೇಟು, ಒಬ್ಬ ಇಂಜಿನಿಯರ್ ಮದುವೆ ಆಗಿದ್ದಾಳೆ ಕ್ಯಾಸಂದ್ರ. 6 ವರ್ಷದ ಮಗುವಿನಾಗಲಿಂದ ಇತ್ತಂತೆ. ನನ್ನ ಜೀವನದಲ್ಲಿ ಎಷ್ಟೇ ಅಂತೇಳಿ ಅವರು ಕ್ಯಾಸಂದ್ರದಿಂದ ಬಂದರು. ಬಾಡಿಯೆಲ್ಲ ಈ ಥರ ಚರ್ಮವ್ಯಾಧಿ. ರೀಸೆಂಟಾಗಿ 3 ತಿಂಗಳಾಯ್ತು ಮದುವೆಯಾಗಿ. ಅವರು ಬಂದು ನನಗೂ ನಮ್ಮ ಮನೆಯವ್ರಿಗೂ ಬಟ್ಟೆಗಳು ಕೊಟ್ಟು ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದು. ಮೀನಾ ಅಂತೇಳಿ ಮಗು ಕ್ಯಾಸಂದ್ರ. ನೋಡಿ ಸರ್, ಈ ಹುಡುಗ ಹನುಮಂತಪುರದ ಹುಡುಗ. ಇವನು ವಿಕ್ಟೋರಿಯಾಗೆ ಹೋಗಿಬಿಟ್ಟು ಈ ಕಾಯಿಲೆ ಗಾಯ ತೋರ್ಸೋಕೆ ಹೋಗಾನೆ. ನೋಡಪ್ಪ, ನೀನು 15 ದಿನದಲ್ಲಿ ಬಾ, ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರು. ಅಂತೇಳಿ ನಾವು ಹೊಲ್ದ ಹತ್ರ ಇದೆ, ನಮಗೆ ನೆಂಟರಾಗ್ಬೇಕು ಹುಡುಗ. ಮಾವ ಹಿಂಗೆ ಇದರಲ್ಲಿ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಹೆಂಗೆ? ಅಪ್ಪ ಆ ಆಪ್ರೇಷನ್ಗೆಲ್ಲ ಯಾಕೆ ಹೋಗ್ತೀಯ, ನನ್ನ ಹತ್ರಲ್ಲೇ ಗುಣ ಮಾಡ್ತೀನಿ ಅಂತ ಹೇಳಿದೆ. ಅವ್ನು ಬಂದು ಔಷಧಿ ತಗೊಂಡು 15 ದಿನದಲ್ಲೇ ಹುಷಾರಾದ. ಇದು ಕಾಯಿಲೆ ಮುನ್ನ, ಇದು ಕಾಯಿಲೆ ಹುಷಾರಾದ ಮೇಲೆ. ಬೆಲ್ಲದ ಮಡಗು ಇವ್ರದ್ದು ನೋಡಿ, ಕಾಯಿಲೆಗೆ ಮುನ್ನ ಇದು ಕಾಲು ಬಾವು, ಆನೆ ಕಾಲು ರೋಗ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಇವ್ರ ಹುಡುಗ ಬಂದು ರೆವಿನ್ಯೂ ಇನ್ಸ್ಪೆಕ್ಟ್ರು ಆಫೀಸಲ್ಲಿ ಹೆಲ್ಪರಾಗಿ ಕೆಲಸ ಮಾಡ್ತಾನೆ ಇವ್ರ ಹುಡುಗ. ಸಾಕಷ್ಟು ಜನಕ್ಕೆ ಹುಷಾರಾಗಿದ್ದು ನೋಡಿ. ಹಣ ನಮ್ಮ ತಾತ ಅವರು ಒಬ್ಬರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ ಹಂಗಿದೆ. ಹಾಸ್ಪಿಟ್ಲಿಗೆ ಯಾಕ್ರಪ್ಪ ಹೋದ, ಆವತ್ತು ಮಾರನೇ ದಿನನೇ ಕರ್ಕೊಂಬಂದು ನನ್ನ ಹತ್ರ ಔಷಧಿ ಕೊಡಿಸಿದ್ರು. 15 ದಿನದಲ್ಲಿ ಹುಷಾರಾದರು. ಬೆಲ್ಲದ ಮಡುಗು ಇವ್ರದ್ದು ನೋಡಿ. ಇವ್ರ ಹೆಸರು ಬಸವರಾಜು ಅಂತೇಳಿ. ಈ ಬೆಲ್ಲದ ಮಡುಗು ಕಾಯಿಲೆಗೆ ಮುನ್ನ ಇದು ಕಾಯಿಲೆ ಹುಷಾರಾದ ಮೇಲೆ ನನಗೆ ಅನುಕೂಲ ಆದಾಗ ಹೋಗಿ ಮನೆ ಹತ್ರ ಒಂದು ಫೋಟೋ ಹೊಡ್ಕೊಂಡು ಬಂದೆ. ಇವರು ಹುಷಾರಾಗಿದ್ದಾರೆ ನೋಡಿ. ಈ ಹುಡುಗ ಮಿಡಿಗೇಸಿ ಟೀ ಹೋಟ್ಲವರು. ಮನೆ 3 ಜನ ಮಕ್ಕಳಿದ್ರೆ 3 ಜನಕ್ಕೂ ತಾಯಿಗೂ ಗಜ್ಜಿ ಈ ಎಲ್ಲ ಬಂದು ಕಣ್ಣಲ್ಲಿ ನೀರು ಹಾಕಿದ್ರು. ಹೊಲ್ದ ಹತ್ರ ಇದೆ ಹಣ, ಹೆಣ್ಮಕ್ಳು ಒಳದೊಡೆ ಎಲ್ಲ ಎಲ್ಲೆಲ್ಲ ಬಾಡಿ ಅಲ್ಲಾಗಿದೆ. ಅಮ್ಮ ಏನು ಬೇಡ ಅಂತ ಹೇಳ್ಬಿಟ್ಟು ಔಷಧಿ ಕೊಟ್ಟು ಕಳಿಸಿದೆ. ಒಂದೇ ದಿನಕ್ಕೆ ಹುಷಾರಾಗಿ ಮನೆ ಹತ್ರ ಹೋಗ್ಬಿಟ್ಟು ತಿರ್ಗಿ ಒಂದು ಅವ್ರ ತಾಯಿದು ಮಗಂದು ಇಬ್ಬರದು ಕಜ್ಜಿ ಇರೋದು ಮೇಲಾದ್ಮೇಲೆ ಎರಡೂ ಒಂದು ಫೋಟೋ ಹೊಡ್ಕೊಂಡು ಬಂದೆ. ಮತ್ತು ಇವನು ರಾಜಪ್ಪ ಅಂತೇಳಿ ನಮ್ಮೂರು ರೆಡ್ಡಿಗ್ರ ಹುಡುಗ. ಈ ನೋಡಿ ತುಂಬ ತುಂಬಾ ಗಾಯ ಆಗಿತ್ತಿದು. ಇದು ನೋಡಿ ಬ್ಲಡ್ ಸೋರ್ತಾ ಇದೆ ರಕ್ತ. ಇದು ಹುಷಾರಾದ ಕಾಯಿಲೆಗೆ ಮುನ್ನ ಫೋಟೋ ತೆಗೆದಿರೋದು. ಇದು ಕಾಯಿಲೆ ಹುಷಾರಾದ್ಮೇಲೆ ಕ್ಲೀನಾಗಿದ್ದಾಗ ಒಂದು ಫೋಟೋ ತೊಗೊಂಡಿದ್ದೀನಿ, ರಾಜಶೇಖರ್ ರೆಡ್ಡಿ ಅಂತ. ಇದೊಂದು ಉದಾಹರಣೆ ನೋಡಿ. ಇದು ಒಂದು ಇದು ಗೊಲ್ಲಹಳ್ಳಿ ಹಾವು ಕಡ್ದು ಕಾಲೇ ತೆಗೆದಾಕೋ ಮಟ್ಟ ಒಡ್ರು ಹುಡುಗ ನೋಡಿ. ಹುಷಾರಾದ್ಮೇಲೆ ಇದೊಂದು ಫೋಟೋ ತಗೊಂಡೆ. ಪ್ರಾವಿಷನ್ ಸ್ಟೋರ್ ಇಟ್ಟಿದ್ದ. ಇವನ ಕಾಯಿಲೆ ನೋಡಿ ಅಂಗಡಿಗೆ ಯಾರೂ ಹೋಗ್ತಿರ್ಲಿಲ್ಲ, ಆ ಬಾಗಿಲೇ ಮುಚ್ಚಿದ್ದ. ಔಷಧಿಗೆ ಬಂದರು, ಔಷಧಿ ತಗೊಂಡ್ರು. ಮೇಲಾದಮೇಲೆ ಅವ್ರ ಮನೆ ಹತ್ರ ಒಂದು ಫೋಟೋ ತೊಗೊಂಡು ಬಂದೆ. ಇದು ಒಂದು ಗೋಪಿನಾಥ್ ಅಂತೇಳಿ ನೋಡಿ, ಅಲ್ಲಿ ಬರೆದಿದ್ದೀನಿ ಹೆಸರು. ಕೆಲವೆಲ್ಲ ಪ್ರಶಸ್ತಿಗಳು ಅವು ಇವು ಬಂದವೆ, ನನಗೇನು ಬೇಕಿಲ್ಲ. ಇವರು ತಿಂಗಳೂರು ನೋಡಿ, ನಾಗರಾಜು ಅಂತೇಳಿ. ಕಾಯಿಲೆಗೆ ಮುನ್ನ ನೋಡಿ ಬಾಡಿಯೆಲ್ಲ ಹಿಂಗಾಗಿತ್ತು. ಮೇಲಾದ್ಮೇಲೆ ಜೊತೆಲಿ ಒಂದು ಫೋಟೋ ಕೊಟ್ಟು ಸಾಕಷ್ಟು ನಿದರ್ಶನಗಳಿದ್ದಾವೆ ನೋಡಿ. ಪಾಪ ನವ್ಯ ಅಂತ ಕೃಷ್ಣಾಪುರ, ಸಾಯಂಕಾಲ ಟೈಮ್ ಏನೋ ಮಣವೆಲ್ಲಿ ಹುಲ್ ಕೀಳಕ್ಕೆ ಹೋಯ್ತಂತೆ, ಹಾವು ಕಚ್ಚಿದೆ ಅಂತ ಬಂದರು. ಅವರು ಕತ್ತಾಜ್ನಹಳ್ಳಿ, ಚಿನ್ನನಹಳ್ಳಿ, ವೀರ್ಜನಹಳ್ಳಿ ಎಲ್ಲ ಔಷಧಿ ಕೊಡಿಸಿದ್ದಾರೆ, ಮೇಲಾಗಿಲ್ಲ. ಕೆಂಪು ಕೆಂಪಗೆ ಆಗಿತ್ತು. ರಾತ್ರಿ ಹೊತ್ತು ಫೋಟೋ ತೊಗೊಂಡದ್ದು ಮನೆ ಹತ್ರ ಮೊಬೈಲ್ನಲ್ಲಿ ನೋಡಿ. ಮೇಲಾದ್ಮೇಲೆ ಹೋಗಿ ನಾನು ಅವ್ರ ಮನೆ ಹತ್ರ ಒಂದು ಫೋಟೋ ತೊಗೊಂಡು ನೋಡಿ. ಇವರು ಪಾಗೋಡದವ್ರು. ಇವರು ಇದು ಬಾಡಿಯೆಲ್ಲ ಹಿಂಗೆ ಇದೆ ನೋಡಿ, ಇಷ್ಟು ಒಳ್ಳೆ ದಪ್ಪಗಾಗಿದೆ. ಇದು ಹುಷಾರಾದ ಮೇಲೆ ನೋಡಿ, ಇದು ಓಪನ್ ಆದಮೇಲೆ ಇದೊಂದು ಫೋಟೋ ತೊಗೊಂಡೆ ಈ ಥರ ನೋಡಿ. ಇದು ಒಂದು ಯಾವುದೋ ಒಂದು ಸನ್ಮಾನದ್ದು. ಇದು ತಾಲೂಕು ಯುವ ಕಡೆಯಿಂದ ಒಂದು ನನಗೆ ಸನ್ಮಾನ. ಇದು ಮನೆ ಹತ್ರ ಒಂದು ಜನಸೇವೆ ಮಾಡಬೇಕು ಅನ್ನೋದು ಉದ್ದೇಶಕ್ಕೆ ನಮ್ಮಲ್ಲಿ ಯಾವುದೇ ಥರವಾದ ಹಾವು ಕಚ್ಚಿದ್ರೂ ಅಲರ್ಜಿ ಆಗಿದ್ರೂ ಇಲ್ಲಿ ಉಚಿತವಾಗಿ ಔಷಧಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮನಸ್ಸಲ್ಲಿ ತಡಿಲಾರ್ದ ಬೋರ್ಡೇ ಬರೆದ್ಬಿಟ್ಟೆ, ಕಾನೂನಿಗೆ ವಿರುದ್ಧ ಆದರೂ ಚಿಂತೆ ಇಲ್ಲ ಅಂತೇಳಿ. ಇಷ್ಟೆಲ್ಲ ಜನಸೇವೆ ಮಾಡ್ತಾಯಿದ್ದೀನಿ. ಇಷ್ಟು ಮಾಡಿ ನಾನು ಈಗಲೂ ಜನಸೇವೆ ಮಾಡ್ತೀನಿ. ನಿಮ್ಮಂಥ ಟಿವಿಯವ್ರ ಹತ್ರಲೂ ಎಲ್ಲರ ಹತ್ರಲೂ ಒಳ್ಳೆಯ ಸಂಪರ್ಕ ಇಟ್ಕೊಂಡು ನಾನು ಜನಸೇವೆಗೆ ಮುಂದುವರಿತೀನಿ.